ನಮಸ್ತೆ ಎಲ್ಲರಿಗೂ. ಇದು ಮತ್ತೊಂದು ಲಾಗು. ನಾವು ಸ್ವಲ್ಪ ದಿಢೀರಂತ ನಮ್ಮಮ್ಮ ಮನೆಗೆ ಹೋಗಬೇಕಾಗಿತ್ತು. ನಮ್ಮ ಅಕ್ಕ ತಂಗಿಯರೆಲ್ಲ ಬಂದಿದ್ದರು ಅಂತ ನಮ್ಮಮ್ಮ ಮನೆಗೆ ಸಾಯಂಕಾಲ ಏಳು ಗಂಟೆ ಆಗಿತ್ತು, ಹೋಗಿದ್ವಿ. ಹೋಗೋಷ್ಟರಲ್ಲಿ ನಮ್ಮಮ್ಮ ಅಡುಗೆ ಮಾಡಿದರು. ಬಸ್ಸಾರು ಮಾಡಿ, ಮುದ್ದೆ ಮಾಡಿ, ಆಮೇಲೆ ರವೆ ಪಾಯಸ ಅಂತ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ರವೆ ಪಾಯಸ. ನಮ್ಮಮ್ಮನ ಕೈಯಲ್ಲಿ ಆ ಪಾಯಸ ತಿನ್ನೋದು ಚೆನ್ನಾಗಿರುತ್ತೆ. ರವೆ ಪಾಯಸ ಮಾಡಿದರು, ಬೋಂಡ ಮಾಡಿ ಅಡುಗೆ ಎಲ್ಲ ಮಾಡಿಟ್ಟಿದ್ರು. ನಾವು ಹೋಗೋಷ್ಟೊತ್ಗೆ ಊಟ ಎಲ್ಲ ಮಾಡಿಕೊಂಡು, ಊಟ ಎಲ್ಲ ಮಾಡಿ ಆಮೇಲೆ ನನ್ನ ತಮ್ಮನ ಮನೆ ಹತ್ರ ಹೋಗಿ ಸ್ವಲ್ಪ ಹೊತ್ತು ಅಲ್ಲಿ ನಾವೆಲ್ಲ ಸೇರಿದ್ರೆ ಇಡೀ ನೈಟ್ ಮಾತಾಡ್ತೀವಿ. ಇದು ನೈಟೇ ಹೆಂಗೆ ಕಳೆದೋಗುತ್ತೆ ಅಂತಲೇ ಗೊತ್ತಾಗಲ್ಲ. ನೈಟ್ ಪೂರ್ತಿ ಮಾತಾಡ್ತೀವಿ. ಅರ್ಧ ರಾತ್ರಿಲಿ ಕಾಫಿ ಮಾಡಿ ಕುಡ್ಕೊಂಡು, ನಿದ್ದೆ ಬಂದರೆ ಕಾಫಿ ಮಾಡಿ ಕುಡಿತಾ ಇರ್ತೀರಿ. ಕುಡ್ಕೊಂಡು ಹಂಗೆ ಮಾತಾಡಿಕೊಂಡು ಅಷ್ಟೊತ್ತಿಗೆ ಬೆಳಕೇ ಹರಿದೋಗ್ಬಿಡುತ್ತೆ. ಬೆಳಕಾಯ್ತು ಅಂತ ಮತ್ತೆ ನಾವು ಊರಿಗೆ ವಾಪಸ್ ಬರಬೇಕಾಗಿತ್ತು ಅಂತ ಬೆಳಗ್ಗೆ ಅಡುಗೆ ಮಾಡಿದ್ಲು ನನ್ನ ತಮ್ಮನ ಹೆಂಡ್ತಿ. ಚಿಕನ್ ಮಾಡಿ, ಚಿಕನ್ ಸಾರು ಮಾಡಿ, ಅನ್ನ ಅಡುಗೆ ಮಾಡಿತ್ತು. ಊಟ ಮಾಡಿಕೊಂಡು ಹಂಗೆ ಅವ್ರ ಅಂಗಡಿ ಹತ್ರ ಸ್ವಲ್ಪ ಹೊತ್ಕ ಅವ್ರ ಅಂಗಡಿ ಹತ್ರ ಕೂತಿದ್ವಿ. ಬಸ್ಸಿಗೆ ಕಾಯ್ಕೊಂಡು ಕೂತಿದ್ರಿ ಅವ್ರದ್ದು ಅಂಗಡಿ ಅಂಗಡಿಗಳ ಹತ್ರ. ನಾವು ಇಲ್ಲಿ ನನ್ನ ತಮ್ಮನ ಅಂಗಡಿ ಇಟ್ಕೊಂಡಿದ್ದಾನೆ, ಚಿಕನ್ ಅಂಗಡಿ ಒಂದು, ಚಿಲ್ಲರೆ ಅಂಗಡಿ ಒಂದು. ಅಲ್ಲಿ ಬೆಳಗ್ಗೆ ನಮ್ಮ ಮನೆಗೆ ಸ್ವಲ್ಪ ಕೆಲಸ ಇದೆ ಅಂತ ಬೇಗ ಬಂದುಬಿಟ್ರು. ನಾನು ನನ್ನ ಮಗಳು ಬಸ್ಸಲ್ಲಿ ಹೋಗೋಣ ಅಂತ ಬಸ್ಸಿಗೆ ಕಾಯ್ಕೊಂಡು ಕೂತಿದ್ದೀವಿ. ಬಸ್ ಬಂದರೆ ಈಗ ಊರು ಕ ಊರಿಗೆ ಬರಬೇಕು. ಆಮೇಲೆ ಈ ಲಾಗ್ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.